Hello.
Hello sir.
ಹಾಂ, ಅಲ್ಲಾವುದ್ದೀನ್ದು ಕಾರಿಂದು ಗ್ಯಾರೇಜ್ಗೆ ಅಮ್ಮ, ಹೇಳಿ ಏನು ಬೇಕು?
ಸರ್, ನಿಮ್ಮ ಗ್ಯಾರೇಜಲ್ಲಿ ಸೆಕೆಂಡ್ ಹ್ಯಾಂಡ್ ವ್ಯಾನ್ ಸಿಗ್ತದಾ?
ಸೆಕೆಂಡ್ ಹ್ಯಾಂಡ್ದು ಬೇಕು?
ಹಾಂ.
ನಿಮ್ಮದು ಎಷ್ಟು ದುಡ್ಡಿಗೆ ಬೇಕು ಅಮ್ಮ?
1-1.5 ಲಕ್ಷದೊಳಗೆ ಸಿಕ್ಕರೆ ಆಯಿತು.
ಅರೆ, ಅಚ್ಚಾದು ಕಾರ್ಗೆ ಇದ್ದಾರೆ, ವ್ಯಾನ್ಗೆ ತುಂಬ ಚೆನ್ನಾಗೇ ಇದ್ದಾರೆ. ಬಂದ್ಬಿಟ್ಟು ನೋಡ್ಕೊಂಡ್ಬಿಟ್ಟು ತಗೊಂಡು ಹೋಗಿ ಅಮ್ಮ. ನಿಮ್ಮದು ಡ್ರೈವರ್ಗೆ ಇದ್ದಾರೆ?
ಇಲ್ಲ ಸರ್, ನಮ್ಮ ಡ್ರೈವರ್ ಇಲ್ಲ.
ನಿಮ್ಮದಕ್ಕೆ ಕಾರ್ಗೆ ಓಡ್ಸೋಕ್ಕೆ ಬರ್ತಾರೆ?
ಇಲ್ಲ, ನನಗೆ ಬರಲ್ಲ.
ಮತ್ತು ವ್ಯಾನ್ಗೆ ತಗೊಂಡು ಏನು ಮಾಡ್ತೀರಿ? ಒಂದು ಕೆಲಸಗೆ ಮಾಡಿ, ನಮ್ಮದು ಡ್ರೈವರ್ಗೆ ಕಳಿಸಿ ಕೊಡ್ತಾರೆ, ನಿಮ್ಮದು ಮನೆಗೆ ಹತ್ತಿರ ಕಾರ್ಗೆ ಬಿಟ್ಬಿಟ್ಟು ಬರ್ತಾರೆ.
ಹಾಂ.
ಹಾಂ, ಬನ್ನಿ ಅಮ್ಮ, ಬನ್ನಿ, ನಮ್ಮದು ಕಾಯ್ತಾ ಇರ್ತಾರೆ.
ಸರಿ ಆಯಿತು, ಬರ್ತೀನಿ ತಗೊಳ್ರಿ, 10 ಗಂಟೆಗೆ ಬರ್ತೀನಿ. ಓಕೆ.
ಹಾಂ, ಬನ್ನಿ ಬನ್ನಿ ಅಮ್ಮ.
ಧನು, ಬಾರೋ, ಕಾರ್ ತಗೊಂಬರೋಣ ಹೋಗಿ. ನಡೀರಿ ನಡೀರಲ್ಲ. ನಮಗೂ ಕಾರ್. ನಮಸ್ಕಾರ ಸಾಹೇಬ್ರೆ.
ಹಾಂ, ನಮಸ್ಕಾರ ನಮಸ್ಕಾರ. ಬನ್ನಿ, ಕಾರ್ಗೆ ನೋಡಿ, ಬನ್ನಿ ಅಮ್ಮ. ಕಾರ್ಗೆ ಇಲ್ಲ, ಇದು ಭಾರಿ ಅದೃಷ್ಟದ್ದು ಕಾರ್ಗೆ ಇದ್ದಾರೆ.
ಹ್ಞೂ.
ಒಳಗೆ ನೋಡಿ ಅಮ್ಮ, ಫ್ಯಾನ್ಗೆ ಇದ್ದಾರೆ.
ಹಾಂ ಹಾಂ ಹಾಂ.
ಇದು ಇದ್ದಾರೆ ಅಲ್ಲ, ಇದು ಸ್ಟೇರಿಂಗ್ಗೆ ಇದ್ದಾರೆ.
ಓಕೆ.
ಇದು ನಿಮ್ಮದು ಕಾರ್ಗೆ ಓಡ್ಸೋಕ್ಕೆ ಬರೋಕ್ಕಿಲ್ಲ ಅಂದ್ರಿ ಅಲ್ಲ, ನಮ್ಮದು ಒಬ್ಬ ಡ್ರೈವರ್ಗೆ ಕಳಿಸ್ತಾರೆ, ನಿಮ್ಮದು ಮನೆ ಅಥವಾ ಬಿಟ್ಬಿಟ್ಟು ಬಂದ್ಬಿಡ್ತಾರೆ.
ಓಕೆ. ಹೌದು ಹೌದು. ಓಕೆ. ಹಾಂ ಹಾಂ.
ಆಮೇಲೆ ನಿಮ್ಮದು ಕಾರು ಓಡ್ಸೋಕ್ಕೆ ಏನು ಮಾಡ್ತಾರೆ? ನಿಮ್ಮದು ಕಾರ್ಗೆ ಕಲಿಬೇಕು ಅಮ್ಮ, ಇಲ್ಲದ ಹೋದರೆ ಡ್ರೈವರ್ಗೆ ಇಟ್ಕೋಬೇಕು. ನಿಮ್ಮದು ಸದ್ಯಕ್ಕೆ ಕಾರ್ಗೆ ಓಡ್ಸೋಕ್ಕೆ ಏನು ಮಾಡ್ತಾರೆ?
ಮುಂದೆ ಡ್ರೈವರ್ ಇಟ್ಕೊಳ್ಳೋಣ ಅಂತ ಇದ್ದೀನಿ. ನಿಮ್ಗೆ ಯಾರಾರ ಗೊತ್ತಿದ್ದಾರಾ ಡ್ರೈವರು?
ನೋಡ್ತೀನಿ ಅಮ್ಮ, ನಮ್ಮದಕ್ಕೆ ಡ್ರೈವರ್ಗೆ ಗೊತ್ತಿದ್ರೆ ಹೇಳ್ತಾರೆ. ಆದರೆ ಒಂದು ವಿಷಯಕ್ಕೆ ನೆನಪು ಇಟ್ಕೊಳ್ಳಿ, ನಿಮ್ಮದು ಕಾರ್ಗೆ ಡ್ರೈವರ್ಗೆ ಕೈಗೆ ಕೊಟ್ಟಾಗ ಅದು ಇದು ಚೇಂಜ್ಗೆ ಮಾಡಿಬಿಡ್ತಾರೆ, ತುಂಬ ಹುಷಾರಾಗೇ ಇರಬೇಕು.
ಹಾಂ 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 ಹಾಂ.
ಏ ಲಡ್ಕ ಕ್ಯಾರೆ ಅಚ್ಚಾ ಕ್ಯಾ ಇದರ
ನಾನೆಲ್ಲ.
ನಮ್ಮದು ಡ್ರೈವರ್ಗೆ ಕರೀತಾರೆ ಅಮ್ಮ.
ಹ್ಞೂ.
ಅರೇ ಸಿದ್ದಿಂದು ಲಿಂಗ, ಸಿದ್ದುಂದು ಲಿಂಗ, ಅರೇ ಸಿದ್ದುಂದು ಲಿಂಗ. ಅರೇ ಮಾಮು, ನನ್ನ ಹೆಸರು ಸಿದ್ಲಿಂಗ ಅಂತ, ಸಿದ್ದಿಂದು ಲಿಂಗ ಸಿದ್ದಿಂದು ಲಿಂಗ ಅಂತ ನನ್ನ ಹೆಸರನ್ನೇ ಹಾಳು ಮಾಡಿರ್ತಿದ್ಯಲ್ಲ ನೀನು. ಏನಾಗ್ಬೇಕು ಮಾಮು? ಅರೇ ಯಾವ್ದೋ ಒಂದು ಲಿಂಗ, ಒಳ್ಳೆ ಮಾತಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಮನೆ ಹತ್ರ ಬಿಟ್ಬಿಟ್ಟು ದುಡ್ಡಿಗೆ ಕೊಡ್ತಾರೆ, ಇಸ್ಕೊಂಡ್ಬಿಟ್ಟು ಬಂದ್ಬಿಡು. ಆದ್ರೆ ಒಂದು ಮಾತು ಜಪ್ತಿರ್ಲಿ, ಆ ಹುಡುಗರದು ಇದ್ದಾರೆ ಅಲ್ಲ, ರಾಕ್ಷಸಂದು ಕುಲಂದು ಇದ್ದಂಗೆ ಇದ್ದಾರೆ, ಹುಷಾರು. ಹೆಚ್ಚು ಕಡಿಮೆ ಆದ್ರೆ ಬೀಜನ ಬಾಯಿಗೆ ಹಾಕೊಂಡ್ಬಿಡ್ತಾರೆ. ಏನಂದೆ? ಅರೆ ಶೇಂಗದ್ದು ಬೀಜ ರೇ ಹೇಳಿದ್ದು ನಮ್ದು, ತಪ್ಪಿಗೆ ತಿಳ್ಕೊಬೇಡ. ಏ ಹೇಳೋದ್ ಹೇಳ್ತೀಯ, ಸರಿಯಾಗಿ ಹೇಳು.
ಅಮ್ಮ ಹೋಗೋಣ, ನಿಮ್ಮ ಮನೆ ಹತ್ರ ಬಿಟ್ಟು ಬರ್ತೀನಿ.
ಓಕೆ.
ಮಕ್ಕಳ ಹೊರಡೋಣವಾ?
ಹಾ ಆಯ್ತು ಅಂಕಲ್, ಹೊರಡೋಣ.
ಅಯ್ಯೋ ಎಷ್ಟು ಮುದ್ದಾದ ಮಕ್ಕಳು. ಅಯ್ಯೋ ದೇವ್ರೇ ಕಾಪಾಡಪ್ಪ.
ಅಮ್ಮ ಏನೋ ಚೇಂಜ್ ಮಾಡ್ದೆ ಕಣಮ್ಮ ಇವಯ್ಯ.
ಅಯ್ಯೋ ನಾನೇನು ಚೇಂಜ್ ಮಾಡಿದೆ ದೇವರು, ಗೇರ್ ಹಾಕ್ದೆ ಅಷ್ಟೇ.
ಅಮ್ಮ ಮತ್ತೆ ಚೇಂಜ್ ಮಾಡ್ದೆ ಇವಯ್ಯ.
ಅಯ್ಯೋ ನಾನೇನಪ್ಪ ಚೇಂಜ್ ಮಾಡಿದೆ? ಡ್ರೈವರ್ಗೆ ಗೊತ್ತಿದ್ರೆ ಹೇಳ್ತಾರೆ, ಆದರೆ ಒಂದು ವಿಷಯಕ್ಕೆ ನೆನಪಿಟ್ಕೊಳ್ಳಿ, ನಿಮ್ಮದು ಕಾರ್ಗೆ ಡ್ರೈವರ್ಗೆ ಕೈಗೆ ಕೊಟ್ಟಾಗ ಅದು ಇದು ಚೇಂಜ್ಗೆ ಮಾಡಿಬಿಡ್ತಾರೆ, ತುಂಬ ಹುಷಾರಾಗೇ ಇರಬೇಕು.
ಪದೇ ಪದೇ ಏನೇ ಚೇಂಜ್ ಮಾಡ್ತಿದ್ಯಾ ನೀನು?
ಮೇಡಮ್ ಅದು ಗೇರ್ ಚೇಂಜ್ ಮಾಡ್ತಾ ಇದ್ದೀನಿ ಮೇಡಮ್.
ಗೇರ್ ಚೇಂಜ್ ಮಾಡ್ತಿದ್ದೆ ಅಂತ ಮನೆಗೋಗಿ ಆಮ್ಲೆಟ್ ಹಾಕೋಣ ಕಣ.
ಅಯ್ಯೋ ಆಮ್ಲೆಟ ನನ್ಗೂ ಒಂದ್ ಕೊಡ್ರು.
ನಿಮ್ಗೆ ಅಂಕಲ್ ಆಮ್ಲೆಟ್?
ನನ್ಗೆನಾ?
ಹಾ
ಅಮ್ಮ ಗೇರ್ ಚೇಂಜ್ ಮಾಡ್ತೀರಂತಮ್ಮ ಇವಯ್ಯ, ಮನೆಗೆ ಹೋದ್ಮೇಲೆ ಆಮ್ಲೆಟ್ ಹಾಕೋಣ.
ಹಾಕೋಣ ಹಾಕೋಣ ಆಮ್ಲೆಟ್.
ಅಯ್ಯೋ ಆಮ್ಲೆಟ್ ಹಾಕ್ತಾರಂತೆ, ಎಷ್ಟು ಚೆನ್ನಾಗಿರುತ್ತೆ ತಿನ್ನೋಕೆ.
ಇಲ್ಲೇ ಬಲ್ಗಡೆ ತಿಳಿಸಪ್ಪ, ಇಲ್ಲೇ ಬಲ್ಗಡೆ.
ಇಲ್ಲೇ ನಮ್ಮ?
ಹಾ ಹಾ
ಸರಿ ಸರಿ ಸರಿ,
ಇಲ್ಲೇ ಸೈಡಿಗೆ.
ಇಲ್ಲಿ ಇಲ್ಲಿ ಕಾರಿನ ಮುಂದ್ರ?
ಹಾ ಅಲ್ಲಿ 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 ಸೈಡಿಗೆ ತಗೊಂಡು.
ಸರಿ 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 ಸರಿ, ಇಲ್ಲೇ ನಮ್ಮ.
ಹಾ ಸರಿ,
ಅಬ್ಬಾ ಬಂತಪ್ಪ ಮನೆ. ಒಳಗ್ತಲ್ಲ ಇಲ್ಲೇ ಸೈಡ್ಗೆ ಇಲ್ಲ.
ಇಲ್ಲೇ ಇಲ್ಲೇ ನಿಲ್ಸು ಇಲ್ಲೇ.
ಸರಿ ಅಮ್ಮ, ಸರಿ ಸರಿ. ಎಷ್ಟು ದೊಡ್ಡ ಮನೆ ನಿಮ್ಮದು.
ಅಮ್ಮ ಆಗ್ಲಿಂದ ಹೇಳಿಸ್ತಿದ್ದೀನಮ್ಮ, 4 ಸರಿ ಗೇರ್ ಚೇಂಜ್ ಮಾಡ್ದಮ್ಮ.
ನಾಲ್ಕಲ್ಲ ಐದು.
ಫಸ್ಟ್ ಒಳಗೆ ಹೋಗೋಣ ಬರ್ರೋ, ಆಮ್ಲೆಟ್ ಹಾಕಣ. ಇನ್ನೊಂದ್ಸಲ ಯಾವ ಗಾಡಿಲೂ ಏನು ಚೇಂಜ್ ಮಾಡಬಾರ್ದಲ್ವಾ?
ಹಾ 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 ಸರಿ ಅಮ್ಮ,
ಹೌದು ಹೌದು.
ಹ್ಮ್ ಹ್ಮ್ ಹ್ಮ್
ಸರಿಯಾಗಿ ಹಾಕೋಣ ಇವತ್ತು ಆಮ್ಲೆಟ್.
ಅಲ್ಲ, ನಮ್ಗೆ ಗೊತ್ತಿಲ್ದಲ್ಲ ಗೇರ್ನೆಲ್ಲ ಚೇಂಜ್ ಮಾಡ್ಬಿಟ್ನಲ್ಲ ಆತ.
ಹೌದಮ್ಮ, ನಾನು ನೋಡ್ತಾನೆ ಇದ್ದೆ.
ಐದ್ ಗೇರಮ್ಮ, ಐದ್ ಗೇರು.
ಅಬ್ಬಬ್ಬಬ್ಬ, ಎಷ್ಟು ದೊಡ್ಡ ಮನೆ, ಏನ್ ಕತೆ, ಕೈ ತುಂಬಾ ದುಡ್ಡು ಕೊಡ್ಬೋದು.
ಬಾಪ ಬಾಪ, ಒಳಗ್ ಬರಪ್ಪ, ಕುತ್ಕೋ ಬಾಪ.
ಬಂದೆ ಬಂದೆ ಬಂದೆ. ಆಹಾ, ಆಮ್ಲೆಟು. ಯಾಕಮ್ಮ ಬಾಗ್ಲಾಗ್ದೆ?
ಪಕ್ಕದ ಮನೆಯವರು ಲಿಂಗಾಯತರು, ಅವರು ಆಮ್ಲೆಟ್ ಎಲ್ಲ ವಾಸನೆ ಆಗಲ್ಲ ಅವರಿಗೆ, ಅದಕ್ಕೆ ಕದ ಹಾಕ್ದೆ.
ಓ, ಹಂಗೆ ಹಂಗೆ, ವಾಸನೆ ವಾಸನೆ ತಗೊಂಡ್ರೆ ಆಗಂಗಿಲ್ಲ. ಹ್ಞೂ, ಆಯ್ತಮ್ಮ ಆಯ್ತಮ್ಮ ಆಯ್ತಮ್ಮ. ಹಾಕದ್ ಹಾಕ್ತೀರ, ಸ್ವಲ್ಪ ದೊಡ್ಡ ಆಮ್ಲೆಟ್ ಹಾಕ್ರಮ್ಮ, ಭಾಳ ದಿವಸ ಆಯ್ತು ತಿಂದಲ್ಲಿ.
ಹೋಗ್ರೋ, ಅಂಕಲಿಗೆ ಭಾಳ ದೊಡ್ಡ ಆಮ್ಲೆಟ್ ಹಾಕ್ಬೇಕಂತೆ, ಬೇಗ ಬೇಗ ಹಂಚ್ ರೆಡಿ ಮಾಡ್ಕೋ ಹೋಗ್ರೋ.
ಪವನ, ಅಂಕಲಿಗೆ ಹಂಚ್ ರೆಡಿ ಮಾಡೋಗು.
ಸರಿ ಆಯ್ತು.
ಆಮ್ಲೆಟ್ ಹಾಕಕ್ಕೆ.
ಆತಣ್ಣ.
ಎಷ್ಟಪ್ಪ ಗೇರ್ ಚೇಂಜ್ ಮಾಡಿದೆ ಒಟ್ಟು?
ಮೇಡಮ್, ಆ ನಾಲ್ಕೇ ನಾಲ್ಕು ಗೇರ್ ಮೇಡಮ್ ಚೇಂಜ್ ಮಾಡಿದ್ದು.
ಅಣ್ಣ, ಆಮ್ಲೆಂಟಿಗೆ ಅಂಚೆ ಸಖತ್ತ ಕಾತೈತಣ್ಣ.
ಹಾ, ಬಂದೆ ಬಂದೆ.
ನಮ್ಮ ಹುಡುಗ ಹೇಳ್ದ 5 ಗೇರ್ ಚೇಂಜ್ ಮಾಡ್ದಂತೆ.
ಮೇಡಮ್, 5 ಗೇರ್ ಅಂದ್ರೆ ಒಂದು ರಿವರ್ಸ್ ಗೇರ್ ಬರ್ತದೆ ಮೇಡಮ್, ಅದು ಸೇರಿ 5 ಗೇರು ಮೇಡಮ್.
ಓಹೋ, ಹಂಗ? ಹೌದಾ?
ಯಾಕೆ ಮೇಡಮ್ ದೊಣ್ಣೆ ಹಿಡ್ಕೊಂಡ್ ಬರ್ತಿದ್ದೀರಾ?
ನಿನ್ ಮುಖಕ್ಕೆ ಟೋಪಿ ಬೇರೆ ಕೇಡು. ಚೇಂಜ್ ಮಾಡ್ತೀಯಾ?
ಬಿಡ್ರೋ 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 ಬಿಡ್ರೋ, ಯಾಕೋ ಹೊಡಿತೀರ ಪಾಸ್ ನನ್ ಮಕ್ಕಳು? ಬಿಡ್ರೋ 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 ಬಿಡ್ರೋ.
ಅಮ್ಮ, ಹಂಚ್ತೈತೆ ತಡೆಯಮ್ಮ ಇವ್ರಿಗೆ. ಅಮ್ಮ, ಸುಡ್ತಾ ಇದೆ, ತಗೊಂಡಮ್ಮ.
ಅಯ್ಯೋ ಅಯ್ಯೋ ಅಯ್ಯೋ, ಪಾಪಿ ಮುಂಡೆ ಮಕ್ಳು ನಾಯಿ ಹೊಡೆದ ಹೊಡೆದಾಕ್ಬಿಟ್ರಪ್ಪ. ಯಾಕೆ ಕುಂಡಿ ಕೂರದಂಗೆ ಮಾಡ್ಬಿಟ್ರಲ್ಲಪ್ಪ. ಅಯ್ಯ ಅಯ್ಯ ಅಯ್ಯ, ಏನ್ ಕಾಡ್ತ ಮಾಮು ಹೇಳಿದ್ದ ರಾಕ್ಷಸ ಇದ್ದಂಗೆ ಅಂತ ಹೇಳಿ ನನ್ನ ಮಾತು ಕೇಳಬೇಕಾಗಿತ್ತು. ಅಯ್ಯ, ನನ್ನ ಟೋಪಿ ಎಲ್ಲ. ಮೇಡಮ್, ದುಡ್ಡಾದ್ರೂ ಕೊಡಿ ಮೇಡಮ್.
ಅಯ್ಯ, ಎಳ್ಕೊಳ್ಳಿ ದುಡ್ಡಂತೆ ದುಡ್ಡು. ಇನ್ನೊಂದ್ಸರಿ ಆಮ್ಲೆಟ್ ಹಾಕಣ.
ಅಯ್ಯೋ ಬೇಡಪ್ಪ, ನೀವು ಬೇಡ.
ಬಾರ್ಲ ಇಲ್ಲಿ, ಬಾ ಬಾ, ವಿಕೆಟ್ ತಗೊಂಡ್ ಬಾ.